ಲೇ ಕಿಶೋರ, ಬರಲ್ಲ ಇಲ್ಲಿ. ಏನು ಏನಾಗಬೇಕಾಗಿತ್ತು? ಬರಲ್ಲ ಅಂದರೆ ಇಲ್ಲಿ ಬಂದರೆ ಸರಿ. ಈಗ ಏನು ಏನು ನಿನ್ನ ಕರೆದ ತಕ್ಷಣ ಬರಬೇಕೆ? ಏನು ಹೇಳು? ಏನಿಲ್ಲ ನೀನು ಮಾಡ್ತಾ ಇರೋ ಕೆಲಸ, ನೀನು ಪ್ರಜ್ಞೆ ಈಗ ನೀ ಕಳ್ಕೊಂಡು ಮಾಡ್ತಿದ್ಯಾ, ಇಕ್ಕೊಂಡು ಮಾಡ್ತಿದ್ಯಾ ಹಿಂಗೆ? ನಾನೇನು ಮಾಡಿದೆ ಅಂತ ಹಿಂಗೆ ಮಾತಾಡ್ತಿದ್ದಿ ಸತೀಶಣ್ಣ ನೀನು? ನೀ ಏನು ಮಾಡ್ದ? ಯಾಕೆ ನೆಪಿಲ್ವಾ ನಿಂಗೆ? ಮರ್ತ್ಬಿಟ್ಟು. ಸತೀಶಣ್ಣ, ನೀನು ಯಾವ ವಿಷಯನೋ ಯಾವಾಗಿಂದ ಯಾವಾಗ ದಪ್ಸ್ಕೊಂಡು ಏನೇ ನೋಡ್ಬೇಡ, ಅದೇನು ವಿಷಯ ಅಂತ ನೇರವಾಗಿ ಹೇಳು. ಯಾಕ್ಲಾ ಮುರಳಿ ಮನೆಗೆ ಹೋಗಿದ್ದೆ ನೀನು? ಮುರಳಿ ಮನೆಗೆ? ಯಾವ ಯಾವ ಮುರಳಿ? ಯಾವ ಮುರಳಿ? ಯಾಕೆ ಗೊತ್ತಿಲ್ವೇ ನಿನಗೆ ಪವಿಗೆ ನೋಡಿರೋ ಹುಡುಗ ಯಾರು ಅಂತ? ಓ, ಪವಿಗೆ ನೋಡಿರೋ ಹುಡುಗನ ಹೆಸರು ಮುರಳಿಯೋ? ನನಗೇನು ಗೊತ್ತು? ನಾನು ನಿನ್ನೇನಾರು ಹೇಳಿರಾ ಕೇಳಿರಾ? ಅವ್ರು ಬಂದಾಗ ಇರು ಅಂದಿದ್ದೀರಾ? ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದೀರಾ? ನನಗೇನು ಕಾಣಿಸ್ಬಿತ್ತದ ಹುಡುಗನ ಹೆಸರು ಮುರಳಿ ಅಂತ? ಓಹೋ, ಆ ಹುಡುಗನ ಹೆಸರು ಮುರಳಿ ಅಂತ ಗೊತ್ತಿಲ್ಲ. ನಾವು ನಿನ್ನ ಎತ್ಕೂ ಕರೆದಿಲ್ಲ. ಅರೆ ಅವ್ರ ಮನೆ ಅಡ್ರೆಸ್ ಮಾತ್ರ ಸಂದಾಗಿ ತಿಳ್ಕೊಂಡು ಅವ್ರ ಮನೆಗೆ ಹೋಗಿ ದುಡ್ಡು ಕೇಳೋದು ಮಾತ್ರ ಕಂಡ್ಕೊಂಡಿದ್ಯಲ್ವಾ? ಹಾಂ, ದುಡ್ಡೇ? ನಾನೇ ಯಾರು ಹೇಳ್ತೋ ನಿಂಗೆ? ಸುಮ್ ಸುಮ್ಕೆ ಏನೇನು ಅಪೋದರ್ಸ್ಬೇಡ. ಇಷ್ಟು ದಿವಸ ಏನೇನೋ ಇಕ್ಕಿದಲ್ದೆ ಈಗ ಅದು ಯಾರೋ ಗೊತ್ತಿಲ್ಲದವ್ರ ಮನೆಗೆ ದುಡ್ಡು ಕೇಳಿದ್ದೀನಿ ಅಂತ ಹೇಳ್ತಿದ್ದಿ. ನನ್ನ ಮೇಲೆ ಅಪೋದರ್ಸ್ದಾಗೋತಿ ಮನೇಲಿರೋರ್ಗೆಲ್ಲ. ಕಿಶೋರ, ಹಿಂಗೆ ಮಾತಾಡೋರು ಎರಡು ಬಿಟ್ರೆ ಆಮೇಲೆಲ್ಲ ನಿಜ ಈಚೆಗೆ ಬರ್ತದೆ. ನೀನು ಅವ್ರ ಮನೆಗೆ ಹೋಗಿ 10,000 ರೂಪಾಯಿ ಕೇಳಿಲ್ಲಲ್ಲ, ಹಂಗೂ ಅವನ ಹತ್ರ ಬಿಡ್ದಿರ 5,000 ಇಸ್ಕೊ ಬಂದಿಲ್ವಲ್ಲ ನೀನು? ಮಾವಿಂಗೆ ವಿಷಯ ಹೇಳಲ್ಲ. ಏ ಸತೀಶಣ್ಣ, ನೀನು ಸುಮ್ಕೆ ಏನೇನು ಮಾತಾಡಬೇಡ. ನಾನು ಯಾರ ಹತ್ರ ದುಡ್ಡು ಕೇಳಿಲ್ಲ, ಇಸ್ಕೊಂಡು ಬಂದಿಲ್ಲ. ನಾನು ಸಾನು ಕೊಯ್ತಿದ್ದನ್ನ ಸುಮ್ಮನೆ ಕರೆದ್ಬಿಟ್ಟು ಪಂಚಾಯತಿ ಮಾಡ್ತೀಯಾ? ನಾನು ಹೋಯ್ತೀನಿ, ನನ್ನ ಕೆಲಸದ ಬಿಡು. ಕಿಶೋರ ಕಿಶೋರ ನಿಂತ್ಕೊಳ್ಳ, ಸುಳ್ಳು ಹೇಳ್ಬೇಡ. ಇದು ಒಂದು ಹೆಣ್ಣು ಹುಡುಗಿ ಭಾಳ ಪ್ರಶ್ನೆ ಅಲ್ಲ. ನಿನ್ನ ತಂಗಿಗೆ ಹಿಂಗೆಲ್ಲ ಮಾಡ್ತಿದ್ಯಲ್ಲ ನೀನು, ತಪ್ಪಲ್ವೇನ್ಲ? ನಾಳೆ ಅವಳಿಗೆ ಮನೇಲಿ ಮರ್ಯಾದಿರ್ತದಲ್ಲ. ನಾನು ಮಾಡಿರ್ತಾನೆ ಅವೆಲ್ಲ ಮಾತಾಡೋಕೆ, ನನ್ನ ಕೆಲಸದ ಬಿಡು. ಲೈ ಬರ್ಲ ಇಲ್ಲಿ, ಪ್ರಮಾಣ ಮಾಡಿ ಬಾರ್ಲ ಇಲ್ಲಿ. ಹಾಳು ಬಸ್ತಿಯವನು ಕೈ ತಪ್ಪಿಸ್ಕೊಂಡು ಓಡ್ತಾನೆ. ಮಾಡೋದೆಲ್ಲ ಮಾಡಿಬಿಟ್ಟು ಈಗೇನು ಗೊತ್ತಿಲ್ಲದೆ ಇರೋ ನಂಗೆ ಆಡ್ತಾನೆ. ಇಂಥವನು ವಿಷಯ ಮಾವಿನ ಕೊಟ್ಟೆ ಎಷ್ಟು ಹೇಳಿದ್ರು ಅಷ್ಟೇ. ಈ ಕಿತಾಬ್ ಬಿಡ್ತೀನಿ, ಇನ್ನೊಂದು ಕಿತಾಬ್ ಮಾಡು, ನಿನ್ಗೇನು ಮಾಡ್ತೀನಿ ನೋಡಂಗೆ. ಬರ್ರಿ ಏನ್ರೆ, ಕುತ್ಕೊಳ್ರಿ, ಟೈಮ್ ಆತು, ಬಿರ್ಬೇನ್ ಹೋಗೋಣ, ಬಿಸಿಲು. ರೀ, ಇಷ್ಟೊತ್ತಿಗೆ ಮನೆಗೆ ಹೋದ್ರೆ ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮಾಡಿಬಿಟ್ಟೆ ಬಂದೆ. ಅದಕ್ಕೆ ಅದಕ್ಕೆ ನಿಮಗೆ ಕೆಲಸ ಇಲ್ಲ ಅಂದರೆ ನನಗೆ ಕೆಲಸ ಇರಲ್ವೇ? ಬರ್ರಿ ಬರ್ರಿ. ಏ ಹೋಗ್ರಿ, ನಿಮ್ಗೆ ಯಾವಾಗ ತಾನೇ ಕೆಲಸ ಇರೋಕ್ಕಿಲ್ಲ, ಯಾವಾಗ ಏನು ಕೇಳಿದ್ರು ಕೆಲಸ ಕೆಲಸ ಅಂತೀರಿ. ಓಹೋ, ಈಗ ಗೊತ್ತಾಯ್ತು. ಹಾಂ, ಮೇಡಮ್ ಅವ್ರಿಗೆ ಪ್ಯಾಟ್ಗೆ ಹೋಗ್ಬೇಕಾ ಇಲ್ಲ ಟೌನ್ಗೆ ಹೋಗ್ಬೇಕೆ? ಪಾನಿಪುರಿ ಬೇಕೆ, ಹೊಸಬಟ್ಟೆ ಬೇಕೆ? ನನಗೆ ಪಾನಿಪುರಿನೂ ಬೇಡ, ಹೊಸಬಟ್ಟೆನೂ ಬೇಡ, ನನಗೆ ಬೇರೆ ಕಡೆ ಹೋಗ್ಬೇಕು. ಬೇರೆ ಕಡೆ ಅಂದರೆ ಪಿಕ್ಚರ್ಗೆ ಹೋಗೋಣ? ಏ ಅದೆಲ್ಲ ಕಣೆ ಹೇಳಿ, ನಾನು ನಮ್ಮ ಅಣ್ಣನ ಮಗಳು ನೋಡಂಗಾಗೋದೆ, ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ರಿ. ಹಾಂ, ಹೆಣ್ಮಕ್ಳು ಪೀಠಿಗೆ ಹಾಕೊಂಡು ಕೇಳ್ದಾಗಲೇ ಅರ್ಥ ಮಾಡ್ಕೋಬೇಕು ಇಂಥವೇ ಏನಾರ ಇರ್ತವೆ ಅಂತ. ಈಗ ನಿಮ್ಮ ಅವನ ಮನೆಗೆ ಹೋಗೋಕೆ ಇಷ್ಟೊಂದು ಪೀಠಿಗೆ, ಅದ್ಯಾಕೆ ಒಬ್ಳೆ ಹೋಗ್ಬಿಟ್ಟು ಬಂದು ಬೇಡ ಅಂತದ? ಇಲ್ಲ ಮನೇಲಿ ಯಾರು ಜನ ಇಲ್ಲ ಕರ್ಕೊಂಡು ಹೋಗಕ್ಕೆ? ಅಯ್ಯೋ ಮಂತ ಕುದ್ರೆ ಆ ಕೆಲಸ ಈ ಕೆಲಸ ಅಂತ ಎಲ್ಲ ಮರ್ತೋಯ್ತದೆ. ಅದು ಅಲ್ಲದೆಯಾ ಒಬ್ರನ್ನ ಕರೆದ್ರೆ ಇನ್ನೊಬ್ರು ಬೇಜಾರು ಮನೇಲಿರೋರಿಗೆ. ಹ್ಞೂ, ಅದಕ್ಕೆ ಅದು ನನ್ಗೆ ಆಗಕ್ಕೆ ಹೇಳ್ಬಿಟ್ರಿ ಮನೆಗೆ ಹೋದ್ಮೇಲೆ ಹೋಗೋಕ್ಕೆ. ಇವಾಗ ಹೆಂಗಿರು ಈಚೆಗೆ ಬಂದಿದ್ದೀವಲ್ಲ, ಮನೇಲಿ ಕೆಲಸ ಎಲ್ಲ ಮಾಡೀನಿ, ಗಾಡೀಲಿ ತಾನೆ ಒಂದು ಗಳಿಗೆ ಹಿಂಗೆ ಹೋಗಿ ಹಿಂಗೆ ಬರೋಣ ಬರ್ರಿ, ನೀವು ಬಂದರೂ ಚೆನ್ನಾಗಿರ್ತದೆ.
ಹಾಂ ಹಾಂ ಬರ್ರಿ, ನೀವು ಬಂದು ಚೆನ್ನಾಗಿರ್ತದೆ. ಚೆನ್ನಾಗಿಲ್ಲದೆ ಏನೇನು ಮಾಡ್ತದೆ? ಕೆಲಸ ಕರೆ ಬಿಟ್ಟು ಓಡಾಡ್ತಾ ಇದ್ರಿ ಏನ್ರು ಕರ್ಕೊಂಡು ನೋಡಿದವರು ಏನಪ್ಪ ಇವನು ಅಂತಾರೆ. ಹಾಯ್, ಇವಾಗೇನು ಕರ್ಕೊಂಡೋದಿರೋ ಇಲ್ವೋ? ಕರ್ಕೊಂಡೋಗಲ್ಲ, ಏನು ಮಾಡಿರಿ? ಇನ್ನೇನು ಮಾಡೋಕ್ಕಾದತ್ತು, ಮನೆಗೆ ನಡೀರಿ. ಯಾವಾಗ ಏನು ಕೇಳಿದ್ರು ಇದೇ ಆಗೋಯ್ತು. ಯವ್ವ ಯವ್ವ, ಮುಗಿಂತದಿಲ್ಲ ಅದಲ್ಲವ ಕೋಪ. ಹ್ಞೂ ಸರಿ, ಈಗ ಅಮ್ಮನವ್ರ ಪಯಣ ಅವ್ರ ಅಮ್ಮನ ಮನೆ ಕಡೆಗೆ ನಡೀರಿ. ಆಯಿತು ಒಂಡನ. ಹಾಂ ದಿಟ್ವಾಗ್ಲು ಹಂಗಾರೆ ಹೋಗ್ಬಿಟ್ಟು ಬೇರ್ನು ಬರೋಣ. ಹಂಗೆ ಮಗ್ಗಿನ ಕೈಗೆ ಏನಾರ ಕೊಡೋಕ್ಕೆ ಒಸಿ ತಿಂಡಿ ಗಿಂಡಿ ತಗೊಂಡೋಗೋಣ, ಟೌನ್ಗೆ ಹೋಗ್ಬಿಟ್ಟು ಹೋಗೋಣ. ಇದು ಕೇಳೋದು ಕೊಂಕಣ ಸುತ್ತಿ ಮೈಲಾರಕ್ಕೆ ಅಂತ. ಇಲ್ಲಿಂದ 2 ಕಿಲೋಮೀಟ್ರ್ ನಿಮ್ಮ ಅವನ ಮನೆಗೆ ಹೋಗಕ್ಕೆ, ಇಲ್ಲಿಂದ 5 ಕಿಲೋಮೀಟ್ರ್ ಟೌನ್ಗೆ ಹೋಗಿ ಅಲ್ಲಿಂದ 3 ಕಿಲೋಮೀಟ್ರ್ ನಿಮ್ಮ ಅವನ ಮನೆಗೆ ಹೋಗೋಣ. ಚಂದ ಕದೆ ಚಂದ ಕದೆ. ಇನ್ನೇನು ನಾನು ಒಬ್ಬಳೇ ಹೋದ್ರು ಒಂಥರನೇ ಬರೀ ಕೈಲಿ ಹೋಗೋಕ್ಕೆ ಅಂತಾರೆ. ನೀವು ಬಂದು ಬರೀ ಕೈಲಿ ಹೋದರೆ ಏನು ಚಂದಾಕಿರ್ತದೆ. ನಮ್ಮ ಅತ್ಕಮ್ಮನಾರು ನೋಡಿದಾಗ ಇದೇನಪ್ಪ ಮಗಿನ ಮನೆಗೆ ಬರೀ ಕೈಲಿ ಬಂದವ್ರು ಏನಕ್ಕಿಲ್ವಾ, ಮೊದಲೇ ಗಾದೆ ಇಲ್ವೇ, ಪೂಜೆಗೆ ಬರೀ ಕೈಲಿ ಹೋಗ್ಬಾರ್ದು, ಚಿಕ್ಕ ಮಕ್ಳಿರೋ ಮನೆಗೂ ಬರೀ ಕೈಲಿ ಹೋಗ್ಬಾರ್ದು ಅಂತವಾ. ಓ ನೀನು ಬಿಟ್ರೆ ಇನ್ನ ಗಾದೆಗಳೇ ಸುರಿಮಳೆಯೇ ಸುರಿಸ್ಬಿಡ್ತಿ. ಬಾ ಬಿರ್ಬನ್ ಗಾಡಿ ಎತ್ತು ಹೋಗೋಣ. ಇನ್ನು ಮಾವೇನಾರ ಕರೆದ್ರೆ ಅಲ್ಲಿಂದ ಓಡ್ಬೇಕಾಯ್ತದೆ. ಇದ್ಯಾಕೆ ಮೇಡಮರೇ ಗಾಡಿ ಎತ್ತು ಅಂದರೆ ಮನೆ ನಿಂಗೆ ನೋಡ್ಕೊಂಡು ನಿಂತ್ಬಿಟ್ರಿ? ಏನಿಲ್ಲ, ಮನೇನ ಇಷ್ಟು ಚಂದಾಗಿ ಹೋಗಿ ಬಂದು ಕ್ಲೀನ್ ಮಾಡಿ ಕಾಣ್ತಾ ಇದೀವಿ. ಅನಿತಾ ಬಂದ್ಮೇಕೆ ಹೆಂಗೆ ಕೊತ್ತಳೇನೋ, ಅವಳಿಗೆ ಮೊದಲೇ ಒಂದು ಕೆಲಸ ಬಂದರೆ ಒಂದು ಕೆಲಸ ಬರೋಕ್ಕಿಲ್ಲ, ಇನ್ನು ಇವನ ಮೇಲಿನ ಸೀಟ್ ಮನೆ ಮೇಲೆ ಎಲ್ಲ ಹಾಕ್ಬಿಡ್ತಾಳೋ ಅಂತ ಮನೆ ಎಲ್ಲ ಗಲೀಜು ಮಾಡಿದ್ರೆ. ವಾ, ಈ ಚಿಂತೆ ನನ್ನ ಹೆಂಡ್ರಿಗೆ. ಸರಿ ಸರಿ, ಅನಿತಾ ಗಲೀಜು ಮಾಡೋರೆ ಆಗ್ಲೂ ನೀವೇ ವಾರಕ್ಕೊಂದು ದಿವಸ ಬಂದು ಕ್ಲೀನ್ ಮಾಡ್ಬಿಟ್ಟೋಗ್ಬಿಡಿ. ಹಾಂ ರೀ, ಇದೇ ನಿಂಗೆ ಹೇಳ್ತೀರಿ? ನಿಮ್ಮ ನಾದಿ ಗಲೀಜು ಮಾಡಿ ಮಡಿಕೊಂಡ್ರೆ ನಾನು ಬಂದು ಕ್ಲೀನ್ ಮಾಡಬೇಕೆ? ಈಗಲೂ ನಾನೇ ಆಗ್ಲೂ ನಾನೇ, ಅವ್ರ ಮನೆ ಹಾಳಾಗೋಗಲ್ವೇ ನಾನು ಅವಾಗ? ಏ ತಮಾಷೆ ಕಣ್ ಮಾಡಿದೆ ಬನ್ರಿ, ನೀವು ಹೋಗಿ ಬಂದು ಮಾಡ್ತಾರೆ, ಆ ಹುಡುಗಿ ಗಲೀಜು ಮಾಡೋಕ್ಕಿಲ್ಲ, ಬೈದಲ್ಲ ಕ್ಲೀನ್ ಮಾಡ್ತದೆ. ಕಿಶೋರಂಗೋಸ್ಕೊಂಡ್ರೆ ಹುಡುಗಿ ಎಷ್ಟೋ ವಾಸಿ ಕಣ. ಅಲ್ಲ ಮನೆ ಏನೋ ಸರಿ, ಹೊಲನೂ ಕಿಶೋರಿನ ಇಷ್ಟಕ್ಕೆ ಬಿಟ್ಬಿಡ್ತೀರೋ ಹೆಂಗೆ? ಕಿಶೋರಿನ ಇಷ್ಟಕ್ಕೆ ಬಿಟ್ಟು ಏನು ಮಾಡೋಕ್ಕಾಗತ್ತು? ಅದೇ ಮಣ್ಣು ಮುಕ್ಕೊಂಡು ಕುತ್ಕೋಬೇಕಷ್ಟೇ ಅಲ್ಲ ಅವನು. ಅವನೇನು ಬರ್ತದೆ ಹೊಲದ ಕೆಲಸ? ಕೆಲ್ಸಕ್ಕೆ ಹೋಗಿ ಏನ್ರು ಒಂದು ಸಾಕು ಅಂತ ಮಾವ ಹೇಳಿರೋದು. ಹೊಲದ ತಂಟೆಗೆ ಏನು ಬರೋಕ್ಕಿಲ್ಲ ಬಿಡ್ರಿ. ಸರಿ, ಈಗ ಪವಿ ಹೆಂಗಿರು ಮದುವೆ ಗಂಡನ ಹೋಯ್ತಾವಳೆ, ಕಿಶೋರ ಎಲ್ಲೂ ಬರ್ತಾನೆ? ಇನ್ನು ಮನೆಗೆ ನಾನು ನೀವು ಅತ್ತೆ ಮಾವ ನಾ ಕೇಳಲ್ವೇ? ಹ್ಞೂ ಕಣಂಡ್ರೆ, ಯಾಕೆ ಎದ್ರಿಕೆ? ಏ ಹಂಗೇನಿಲ್ಲ ಕಣೇಳಿ, ನನಗೆ ಸೀತಮ್ಮತ್ತೆ ಕಂಡ್ರೆ ಒಂಥರ ಇಷ್ಟ. ಅವರು ಅತ್ತೆ ಹಂಗಲ್ಲ, ಯಾವಾಗಲೂ ಒಂದೇ ಥರ ಇರ್ತಾರೆ. ಸೀತಮ್ಮತ್ತೆ ನಾವು ಯಾಕೆ ಇಸ್ಕೋಬಾರ್ದಿಲ್ಲಯ್ಯ? ಓ ನೀವು ಈಗ ಹೇಳಿದ್ರಲ್ಲ ಸಂದ ಕೇಳಿದ್ರಿ. ಸೀತಮ್ಮತ್ತೆ ಇದ್ದಾರೆ ಇದ್ದಾಳೆ, ಮಗ ಹೊಲದ ಕೆಲಸ ಅಂತವ ಎಷ್ಟೊತ್ತಿಗೆ ಬಿಟ್ರೆ ಓಡೇನೋ ಅಂತ ಓಡ್ತಾಳೆ. ಅದು ಅಲ್ಲದೆ ಅವ್ರ ಮನೆಗೂ ಅವ್ರ ಮಗ ಅವ್ರ ಅವ್ವನ್ ಬಿಟ್ಟಿರಕ್ಕಿಲ್ಲ ಇಲ್ಲಿ. ಏ ಇಷ್ಟು ದಿವಸನೇ ಬಿಟ್ಟಿಲ್ವೇ ಈಗಿನ್ನೇನು? ಅಯ್ಯೋ ನಿಂಗೆ ಗೊತ್ತಿಲ್ಲ, ನೀನು ಅವ್ರ ಸೊಸೆ ನೋಡಿಲ್ಲ, ಗಳಿಯಾಳಿ. ಹಾಂ ಹ್ಞೂ ಹಂಗೆ ಈಗ ಬಿರ್ಬೆನ್ ಬಂದು ಗಾಡಿ ಹತ್ರಿ ಹೋಗ್ಬಿಟ್ಟು ಬರೋಣ. ಇವ ಇವ ರೀ ಏನ್ರೆ, ನೀವು ನಿಮ್ಮ ಅವ್ವನ್ ಕರೆದಿದ್ದು ಸರಿಗಿದೆ, ನಾನು ಈಗ ಹೇಳ್ಕೊಡ್ತೀನಿ, ಹಂಗೆ ಕರೀರಿ, ನಿಮ್ಮವ್ವ ಎಲ್ಲ ಇರು ಓಡ್ಬರ್ತಾರೆ. ಅದೆಂಗೆ? ಏ ಹೆಂಗೆ ಅಂದರೆ, ಅಮ್ಮ ಬಾರಮ್ಮ ಯವೋ ತಾಯಿ ಅಂತ. ರೀ ಸುಮ್ಕಿರ ಸರಿ, ಇವಾಗ ನಾನು ಭಿಕ್ಷುಕ್ದೋಳೆ ಹಂಗೆ ಕರೆಯಕ್ಕೆ. ಅಯ್ಯವ್ವ ತಾಯಿ, ಸಸಿ ಯಾವಾಗ ಬಂದೆ? ಅಯ್ಯೋ ಈ ಒಂದು ಫೋನ್ ಮಾಡಿಲ್ಲ ಹಾಗೆ ಬಂದ್ಬಿಟ್ಟಿದ್ದಿ. ಯವ್ವ ಹೆಂಗಿದ್ಯಾ? ಬಾರೇ ಬಾರೇ ಕುತ್ಕೋ. ಅಮ್ಮ ನಿಮ್ಮನ್ನೆಲ್ಲ ನೋಡಂಗಾಯ್ತು, ಅದಕ್ಕೆ ಇಲ್ಲೇ ಬಂದಿದ್ದೆ, ಹಂಗೆ ಬಂದ್ಬಿಟ್ಟೆ. ಹೆಂಗಿದ್ದೀರಮ್ಮ? ಅಣ್ಣ ಅದಕ್ಕೆ ಅಪ್ಪ ಎಲ್ಲ ಎಲ್ಲರಮ್ಮ? ಅಯ್ಯೋ ನನ್ನ ತಾಯಿ, ನಮಗೇನು ಎಲ್ಲರೂ ಸಂದಾಕಿದ್ದೀವಿ, ಬಾ ಕುತ್ಕೋ ಬಾ.
ಈ ಅಳಿ ಅಂದರೆ? ಓಹೋ, ಅಂತೂ ಇಂತೂ ಕಣ್ಣಲ್ಲ. ನಾನೆಲ್ಲಿ ನಿಮಗೆ ನಾನು ಕಾಣಿಸೋದೇ ಅಲ್ವಾ, ಬರೀ ಮಗಳೇ ಕಾಣ್ತಾವಳೋ ಕಣ್ ತುಂಬ ಅಂತ ಅನ್ಕೊಬಿಟ್ಟೆ. ಅಯ್ಯೋ, ನೀವು ಕಾಣ್ದಿರಕ್ಕಾಗತ್ತೆ. ಅದು ನನ್ನ ಮಗಳು ನೋಡಿ ಎಷ್ಟೊಂದು ದಿವಸ ಆಗೋಗಿತ್ತಲ್ಲ, ಇವಾಗ ಅವಳನ್ನ ನೋಡಿದ ತಕ್ಷಣ ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಬರೀ ಕುತ್ಕೊಳ್ರಿ. ಹೆಂಗಿದ್ದೀರಿ? ಮನೇಲೆಲ್ಲ ಹೆಂಗವ್ರೆ? ಎಷ್ಟೊತ್ತಾಯ್ತು ಬಂದು? ಮನೇಲೆಲ್ಲ ಸಂದಾಕೋರೆ, ಈಗಲೇ ಬಂದಿದ್ದು. ನೀವು ಸುಧಾರ್ಸ್ಕೊಂಡು ಮಾತಾಡಿ. ಎಲ್ಲೋದ ಪ್ರಶಾಂತ? ಅದು ಪ್ರಶಾಂತ ಅವ್ರ ಅತ್ತೆ ಮನೆಗೆ ಹೋಗೋನೆ. ಮಗನೇನೋ ಅವ್ರ ಅತ್ತೆ ನೋಡಂಗಾಯ್ತಂತೆ, ಅದಕ್ಕೆ ಅಪ್ಪು ನೀನು ಮಗನೂ ಬಿಟ್ಬಿಟ್ಟು ಬರೋಕ್ಕೆ ಅಂತ ಈಗೊಂದು ಗಂಟೆ ಆಯಿತು ಹೋದ್ರು. ಅವ್ರು ಹೋದ್ಮೇಕೆ ಬಟ್ಟೆ ನೆನ್ಸ್ಕೊಂಡು ಒಗ್ದು ಯಾರಾಗ್ತಿದ್ದೆ, ನೀವು ಬಂದಿದ್ದೆ ಗೊತ್ತಾಗ್ಲಿಲ್ಲ ಅನ್ರಿ. ಕುತ್ಕೊಳ್ರಿ. ಹಾಂ, ಮಗ ಅವ್ರ ಮನೆಗೆ ಹೋಯ್ತೆ. ಅಯ್ಯೋ, ಇದ್ಯಾಕೆ ತಾಯಿ ಹಿಂಗಂತಿ? ನಿಮ್ಮ ಮಗಳು ಅವ್ರ ಅಣ್ಣನ ಮಗಳು ನೋಡಕ್ಕೆ ಅಂತಾನೆ ಅಲ್ಲಿಂದ ಈ ಬಿಸಿಲು ನಂಗೆ ನನ್ನ ಇಲ್ಲಿ ಗಂಟ ಕರ್ಕೊ ಬಂದಿದ್ದು. ನೀವು ನೋಡಿದ್ರೆ ಮಗ ಅವ್ರ ಮನೆಗೆ ಹೋಗೋದೆ ಅಂದ್ರಲ್ಲ, ಅದಕ್ಕೆ ಪೆಚ್ಚಾದ್ಲು. ಅಯ್ಯೋ ತಾಯಿ, ಅದಕ್ಕೇನಂತೆ, ಎರಡು ಬೀದಿ ದಾಟರ್ ಅವ್ರ ಮನೆ, ಗಾಡೀಲಿ ಹೋಗಿ ನೋಡ್ಕೊಬ, ಯಾರು ಬೇಡ ಅಂದರು. ನಿಮ್ಮ ಅಣ್ಣನ ಮಗಳನ್ನ ನೀನು ನೋಡಕ್ಕೆ. ಕುತ್ಕೋ, ಊಟ ಮಾಡಿವಂತೆ. ಮಸಪ್ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ತಿರ್ವಿನಿ. ಊಟ ಏನು ಬೇಡ, ತಗೋ, ಇದರಲ್ಲಿ ಅಣ್ಣವೇ ಮಗ್ಗಿ ಕೊಡು, ನೀವು ತಿನ್ನಿ. ಏನಂತ ಈ ಮಕ್ಕ ಯಾಕೆ ಹಿಂಗೆ ಇಳಿಸ್ಕೊಂಡೆ? ನಿಮ್ಮ ಅಣ್ಣಂಗೆ ಹೇಳೋರು ಕರ್ಕೊಂಬತ್ತಂತಾಗ. ಏ ಬೇಡ ಬೇಡ ಅತ್ತೆ, ಈಗ ತಾನೇ ಹೋಗೋರೆ, ಪಾಪ ಅವ್ರ ಅಜ್ಜಿಗೂ ಆಸೆ ಇರಕ್ಕಿಲ್ವಾ, ಹೋದವ್ರು ನಂಗೆ ಕರ್ಸ್ಬಾರ್ದು. ಇನ್ನೊಂದು ಕಿತ ಬಂದ್ರೆ ತಗೊಳ್ಳಿ. ಅಯ್ಯ, ಅದಕ್ಕೇನಂತೆ, ನೀವೇ ಹೋಗಿದ್ದು ಬರೋಗ್ರಿ. ಬೇಡ ಕಣಮ್ಮ, ಸಂದಾಕಿರಕ್ಕಿಲ್ಲ. ಇವರೇನಪ್ಪ ಮಗ ಕಳ್ಸ್ಬಿಟ್ಟಿಂದಲೇ ಬಂದವ್ರೆ ಅಂತಾರೆ. ಇನ್ನೊಂದು ಕಿತ ಬರ್ತೀನಿ, ಇಲ್ಲ ಅಣ್ಣನೇ ಬಿಡು ಮಾಡ್ಕೊಂಡು ಯಾವಾಗಾರ ನಮ್ಮನೆ ಕರ್ಕ ಬಾ ಅನ್ನು. ನಾನಿನ್ನು ಬರಲೇ? ಏನೇ ಮಗ, ಅಲ್ಲ ಹಿಂಗ ಮಾಡೋದು, ಈಗ ಬಂದು ನಿಂತ ಕಾಲಲ್ಲೇ ಹೊಂಟ್ಬೇಕು ಅಂತಿದ್ಯಲ್ಲ. ಮಗ ನೋಡೋಕೆ ಬಂದೆ ಸರಿ, ಮಗ ಅವ್ರ ಮನೆಗೆ ಹೋಗೋದೆ ಅಂದ ತಕ್ಷಣ ಒಂದ್ಗಳಿಗೆ ಕೂತು ಮಾತಾಡೋದು, ಉಂತವ ಕಷ್ಟ ಸುಖ ಮಾತಾಡೋದು ಏನೂ ಇರಕ್ಕಿಲ್ವೇ ನಿಂಗೆ? ಏನಪ್ಪ ಅಂತ ಅವಸರನೇನಪ್ಪ? ಅಯ್ಯೋ ಅತ್ತೆ, ಅವಸರ ಅಂದರೆ ಅವಸರ, ಇಲ್ಲ ಅಂದ್ರಿಲ್ಲ. ನನಗೆ ಕೆಲಸ ಇತ್ತು, ನಿಮ್ಮ ಮಗಳೇ ಹೊಸ್ಮಂತಕ್ಕೆ ಹೋಗಿದ್ದು, ನಡಿ ಕರ್ಕೊಂಡು ನಡಿ ಕರ್ಕೊಂಡು ಅಂದ್ಲು, ಹಿಂಗೆ ಕರ್ಕ ಬಂದೆ. ಈಗ ಅವಳು ಬೇಸರ ಆಯ್ತಲ್ಲ, ಅದಕ್ಕೆ ನಡಿಯೋಣ ಅಂತಾಳೆ. ಹಿಂಗೆ ಎತ್ತಿಂಡೆ ಪ್ರೇತಿ ಅಂತಾಳೆ ನಿಮ್ಮ ಮಗಳು. ಸರಿ ಸರಿ, ಈಗ ಕೂತ್ಕೋ, ಒಂದೇ ಒಂದು ಗ್ಲಾಸ್ ಮಜ್ಜಿಗೆನಾರ ಕುಡಿದ್ಬಿಟ್ಟು ಹೋಗುವಂತೆ. ಆಳಿ ಅಂದ್ರು ಅಪ್ರೂಪಕ್ಕೆ ಬಂದವ್ರೆ, ಅವ್ರನ್ನ ಬರೀ ಕೈಲಿ ಕಳ್ಸೋಕ್ಕಾಗತ್ತೆ? ಬರೀ ಕೈಲಿ ಕಳ್ಸಿಲ್ಲ ಅಂದರೆ ಎರಡು ಗಂಟೆ ಚಿಪ್ ಕೊಟ್ಬಿಡಿ, ಹಿಡ್ಕೊಂಡು ಹೊಂಟೋಯ್ತೀನಿ. ಅತ್ತೆ, ಪ್ರಶಾಂತ ಫ್ಯಾಕ್ಟ್ರಿಗೆ ಹೋಗಿಲ್ವೇ? ಮಾವ ಎಲ್ಲಿ? ಫ್ಯಾಕ್ಟ್ರಿ ಕಡೆ ಎಲ್ಲ ಚೆಂದಾಕದ? ಅಯ್ಯೋ ಅಳಿಯಂದ್ರೆ, ಫ್ಯಾಕ್ಟ್ರಿ ವಿಷಯ ನನಗೇನು ಗೊತ್ತಾದತ್ತು? ನಿಮ್ಮ ಮಾವ ಫ್ಯಾಕ್ಟ್ರಿ ತಕ್ಕೆ ಹೋಗಿದ್ರು, ಅದೇನೋ ಟೌನಲ್ಲಿ ಕೆಲಸ ಅದೆ ಅಂತ ಹೋಗೋರೆ. ಪ್ರಶಾಂತ ಈಗ ಹೋಯ್ತೀನಿ ಅಂದ್ಬಿಟ್ಟು ಹೋದ. ನೀವು ಕೂತ್ಕೊಳ್ಳಿ, ನಾನು ಮಜ್ಜಿಗೆ ಮಾಡ್ಕೊಬತ್ತೀನಿ. ತಾಯಿ, ನಾನು ನಿನಗೆ ಅಂತೇಳಿ ಗಿಣ್ಣಾಲಿ ಸಿಕ್ಕಿವ್ನಿ, ಕೊಡ್ತೀನಿ ತಗೊಂಡೋಗು. ಹಾಂ, ಗಿಣ್ಣಾಲೆ? ಅತ್ತೆ, ನಿಮ್ಗೇನು ಗೊತ್ತಿತ್ತು ನಾವು ಬರ್ತೀವಿ ಅಂತ? ಅಯ್ಯೋ ಯಪ್ಪ, ನೀವು ಬರ್ತೀರಿ ಅಂತ ಕನ್ಸ್ನಾಗೂ ನೆನ್ಸಿರ್ಲಿಲ್ಲ ನಾನು. ಗಿಣ್ಣಾಲ ಇಲ್ಲೇ ನಮ್ಮ ಮೂರನೇ ಮನೇಲಿ ಈ ಎಮ್ಮೆ ಕರ ಹಾಕಿತ್ತು, ಅದಕ್ಕೆ ಗಿಣ್ಣಾಲು ಕೊಟ್ಟಿರು. ನಾನು ನನ್ನ ಮಗಳಿಗೆ ಅಂತೇಳಿ ಹೊಸಿ ಹೆಚ್ಚಾಗಿ ಇಸ್ಕೊಂಡು ಮಡಗಿದ್ದೆ, ಯಾರ್ಕೆಲ್ಲಾರ ಕೊಟ್ಟು ಕಳ್ಸೋಣ, ಅವಳಿಗಿಷ್ಟ ಅಲ್ಲಿ ಅಂತ. ಓ, ಅಮ್ಮವ್ರಿಗೆ ಇದು ಬೇರೆ ಇಷ್ಟವೋ? ಅಮ್ಮ, ನನಗೆ ನೀನೇನು ಗಿಣ್ಣು ಕೊಡಬೇಡ, ನಂಗೆ ಮಾಡೋಕ್ಕೆಲ್ಲ ಬರೋಕ್ಕಿಲ್ಲ, ನೀನೇ ಮಾಡಿಬಿಟ್ಟು ಯಾರ್ಕೆಲ್ಲಾರ ಕೊಟ್ಟು ಕಳ್ಸು. ಅಣ್ಣನ ಅದನ್ನ ತೊಗೊಂಡು ಮಗ ಕರ್ಕೊಂಡು ಬರೋಕೆ ಹೇಳು. ಓ ತಾಯಿ, ನಿಮ್ಮ ಅಣ್ಣಂಗೆ ಹೇಳೋರು ಈಗಲೇ ತಂದು ಕೊಟ್ಟನೆ ಅವ್ನು ನಿನಗೆ. ನಿನಗೆ ಮಾಡಕ್ಕೆ ಬರೋಕ್ಕಿಲ್ಲ ಅಂದ್ರೇನು, ನಿಮ್ಮ ಅತ್ತೆಗೆ ಬರ್ತದಲ್ಲ, ತೊಗೊಂಡು ಕೊಡು. ಅತ್ತೆ, ನಿಮ್ಮ ಮಗಳು ಒಬ್ಳಿಗೆ ಅಲ್ಲ ಗಿಣ್ಣಾಲು ಅಂದ್ರೆ ಇಷ್ಟ, ನನಗೂ ಇಷ್ಟನೇ. ನಮ್ಮ ಅತ್ತೆಗೆ ಮಾಡೋಕ್ಕೆ ಬರ್ತದೆ, ಆದರೆ ಅಷ್ಟು ಚೆಂದಾಗಿ ಬರೋಕ್ಕಿಲ್ಲ. ಒಂದು ಕೆಲಸ ಮಾಡಿರಿ, ನೀವೇ ಮಾಡಿರ್ರಿ, ನಾನು ನಾಳೆ ಈ ಕಡೆಗೆ ಬಂದಾಗ ತಗೊಂಡೋಯ್ತೀನಿ. ಅಯ್ಯೋ ಯಪ್ಪ, ನಿಮಗೂ ಇಷ್ಟವೇ? ಹಂಗಾರೆ ಕುತ್ಕೊಳ್ಳಿ, ಈಗಲೇ ಬಿಸಿ ಬಿಸಿಯಾಗಿ ಮಾಡ್ಕೊಟ್ಬಿಡ್ತೀನಿ. ಆಹಾಹಾಹಾ, ಅತ್ತಮ್ಮ, ಅದು ಬಿಸಿ ತಿಂದರೆ ಸಂದಾಕೆ ಇರಕ್ಕಿಲ್ಲ. ಏನಿದ್ರು ಇವತ್ತು ಮಾಡಿ ನಾಳೆಗೆ ತಣ್ಣಗಾದ್ಮೇಲೆ ತಿಂದ್ರೇನೆ ಚಂದ. ನೀವು ಇವತ್ತು ಮಾಡಿಕ್ರಿ, ನಾಳೆಗೆ ಬೆಳಿಗ್ಗೆ ಬಂದು ನಾನು ಹೋಗ್ತೀನಿ, ನಿಮ್ಮ ಮಗಳಿಗೂ ತಗೊಂಡೋಗ್ತೀನಿ. ಅಯ್ಯೋ ಯಪ್ಪ, ನೀವಿಬ್ರು ಗಂಡ ಹೆಂಡ್ರಿಗೂ ಇಷ್ಟು ಇಷ್ಟ ಅಂದಿರಿ, ಇನ್ನೊಂದಷ್ಟು ಇಸ್ಕತ್ತಿದ್ದೆ. ನಮ್ಮ ಮನೇಲಿ ಒಬ್ರು ಮುಟ್ಟಾರೆ ಇಲ್ಲ ಅಂತೀನಿ. ಯಾಕಮ್ಮ, ಅದಕ್ಕೆ ತಿನ್ನಕ್ಕಿಲ್ವೇ? ಏ, ಅವಳು ಬೇಡ ಅಂತಾಳೆ, ನಿಮ್ಮ ಅಣ್ಣು ಬೇಡ ಅಂತಾನೆ, ನಿಮ್ಮ ಅಪ್ಪನಿಗೂ ಗೊತ್ತಲ್ಲ. ಇನ್ನು ನಾನು ಒಬ್ಳು ತಿನ್ನಕ್ಕೆ ಎಷ್ಟು ಅಂತವ ನಿಂಗೋಸಿ ನಂಗೋಸಿ ಅಂತ ಇಸ್ಕೊಂಡಿದ್ದೆ. ತಾಳು, ಅವ್ರ ಮಂತಕ್ಕೆ ಹೋಗಿ ಇನ್ನಷ್ಟು ಅದ ಅಂತ ಇಸ್ಕೊಂಡು ಬಂದು ಜಾಸ್ತಿ ಮಾಡ್ಕೊಡ್ತೀನಿ. ಅತ್ತೆ ಅತ್ತೆ, ಅಯ್ಯೋ, ಅಂಥ ಕೆಲಸ ಎಲ್ಲ ಮಾಡ್ಕೊಬಿಟ್ಟಿರಾ? ಈಗಲೇ ನಂಗೆ ಟೈಮ್ ಇಲ್ಲ. ಇನ್ನು ನೀವು ಇಸ್ಕೊ ಬಂದು ಮಾಡೋ ಗಂಟೆ ನಾವು ಇರಕ್ಕಿಲ್ಲ. ಇವತ್ತು ಮಾಡ್ರಿ, ನಾಳೆಗೆ ಬಂದು ತಗೊಂಡೋಗ್ತೀನಿ. ಗಿಣ್ಣ ತಂಡು ತಿಂದ್ರೂ ಭಾಳ ರುಚಿ. ಅತ್ತೆ, ಬರಲಾ? ಅಯ್ಯ, ಇದೇನಪ್ಪ ಇದಕ್ಕಿದಂಗೆ ಹಿಂಗೆ ನಿಂತ್ಕೊಬಿಟ್ರಲ್ಲ? ಅದೇನ್ರೆ, ಹೆಂಗಿದ್ರುವೆ ನಾಳೆ ಬಂದು ಗಿಣ್ ತಗೊಂಡೋಗ್ತೀನಿ ಅಂದ್ರಲ್ಲ, ಸಸಿ ಇಲ್ಲೇ ಇರಲಿ, ಬಿಟ್ಟೋಗ್ರಿ, ನಾಳೆ ಕರ್ಕೊಂಡು ಹೋಗಿರಂತೆ ಒಟ್ಟಿಗೆ. ಓ ಅತ್ತೆ, ಸಂದ ಕೇಳಿದ್ರಿ. ನಾನೇನು ಇಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ, ಹೊಸ್ಮಂತಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದೋನು ಇಲ್ಲಿ ಬಂದು ಬಿಟ್ಬಿಟ್ಟು ಹೋದ್ರೆ ಅತ್ತಮ್ಮ ಆಮೇಕೆ ಕೆಲಸ ಕಾರ್ಯ ಅಂತ ಒಯ್ಯೋ ಅಂತೇಳಿ ಅವಳಿಗೆ ಹೇಳ್ಬಿಟ್ಟು ಒಂದು ದಿವಸ ಕರ್ಕೊಂಬರ್ರಿರಂತ ತಗೊಳ್ಳಿ. ಅಮ್ಮ ಉಕ್ಕಣಮ್ಮ, ಮನೇಲಿ ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು. ಅನಿತಂಗೆ ಸಾರು ಮಾಡಕ್ಕೆ ಬರೋಕ್ಕಿಲ್ಲ. ನಾನು ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ಅತ್ತಮ್ಮ ಬೇಜಾರು ಮಾಡ್ಕೊತಾರೆ, ಹೊಸ್ಮಂತಕ್ಕೆ ಅಂತ ಹೋಗಿ ಅವ್ರ ಅಪ್ಪನ ಮನೆ ಕೂತಾಳೆ ಅಂತ. ಬರಲೇ? ಅಲ್ಲ ಕಣೆ ಮಗ, ನೀನೇ ಇರಲ್ಲ ನಂಗೆ ಮಾತಾಡ್ತೀಯಲ್ಲೇ. ಏ, ಹಂಗೇನಿಲ್ಲ, ಸುಮ್ಕಿರಮ್ಮ. ಈಗ ಹೋಗ್ಬಿಟ್ಟು ಬರ್ತೀನಿ, ನೀನು ಅದೇನು ಕೆಲಸ ನೋಡು. ಸರಿ ಕಣಮ್ಮ, ಇನ್ನೊಂದು ಕಿತಾಬ್ ಬಿಡು ಮಾಡ್ಕೊಂಡು ಬಾ.